ಹಾಯ್ ಎಲ್ಲರಿಗೂ, Soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾನು ನಮ್ಮ ಊರಿನ ಫೇಮಸ್ ಆದಂತಹ ಕೋಟ, ಅಂದರೆ ಕೋಟದಲ್ಲಿ ಒಂದು ದೇವಸ್ಥಾನ ಇದೆ, ಅಮೃತೇಶ್ವರಿ ದೇವಸ್ಥಾನ, ಅಲ್ಲಿಗೆ ಹೋಗಿದ್ವಿ. ಬನ್ನಿ, ನೀವು ಕೂಡ ದರ್ಶನ ಮಾಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ಹೊರಗಡೆ ವಿಡಿಯೋ ಮಾಡಬೇಕಾದ್ರೆ ಮಳೆ ಏನು ಬರ್ತಾ ಇರಲಿಲ್ಲ. ಒಳಗಡೆ ಬಂದಮೇಲೆ ತುಂಬ ಜೋರಾಗಿ ಮಳೆ ಬರ್ತಾಯಿದೆ. ದೇವರಿಗೆ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು, ನಿಮಗೂ ಕಾಣಿಸ್ತಾ ಇರ್ಬೋದು. ಹಲವು ಮಕ್ಕಳ ತಾಯಿ ದೇವಸ್ಥಾನ ಅಂತ ಕರೀತಾರೆ ಈ ದೇವಸ್ಥಾನವನ್ನು. ಮಕ್ಕಳು ಆಗದೆ ಇರೋರು ಇಲ್ಲಿ ಬಂದು ಬೇಡ್ಕೊಂಡ್ರೆ ಮಕ್ಕಳಾಗುತ್ತೆ ಅನ್ನೋದು ಒಂದು ನಂಬಿಕೆ. ಆ ನಂಬಿಕೆ ನಿಜ ಕೂಡ ಆಗಿದೆ. ಹಾಗಾಗಿ ಈಗ ಇದೆಲ್ಲ ಅದು ಮಕ್ಕಳು ಅಂತ ಹೇಳ್ತಾರೆ. ದೇವಸ್ಥಾನ ಸುತ್ತ ಏನು ಕಲ್ಲು ನೋಡ್ತಾ ಇದ್ದೀರಾ ಅದೆಲ್ಲ ಅದು ಮಕ್ಕಳು ಅಂತ ಹೇಳ್ತಾರೆ. ಅಮೃತೇಶ್ವರಿ ದರ್ಶನ ಎಲ್ಲ ಮುಗಿಸಿ ನಾವು ಇವಾಗ ಆನೆಗುಡ್ಡೆಯ ವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕುಂಬಾಸಿ ಅಂತಾನು ಹೇಳ್ತಾರೆ. ಹೊರಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಫೋಟೋ ಕೂಡ ತೆಗೆಯೋ ಹಾಗಿಲ್ಲ. ಹಾಗಾಗಿ ಹೊರಗಡೆಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ.
ಇದು ಕೂಡ ನಮ್ಮೂರಿನ ಒಂದು ಫೇಮಸ್ ದೇವಸ್ಥಾನ. ಬೆಳಿಗ್ಗೆನೇ ಒಂದು ಕ್ಲಿಪ್ಪಿಂಗ್ ತೆಗೆದಿದ್ದೆ. ಅಲ್ಲೊಂದು ನವಿಲು ಬಂದಿತ್ತು, ಗರಿ ಇರುವಂಥದ್ದು. ಮಳೆ ಬರೋ ಟೈಮಲ್ಲಿ ಊರಿಗೆ ಹೋದರೆ ಈ ಥರ ಎಲ್ಲ ಗ್ರೀನ್ರಿಯಾಗಿ ನವಿಲು ಮನೆ ಹತ್ರನೇ ಬರೋದು ಕಾಣಿಸುತ್ತೆ. ಹಾಗಾಗಿ ಈ ಕ್ಲಿಪ್ಪಿಂಗ್ ನಿಮಗೋಸ್ಕರ ಒಂದು ತೊಗೊಂಡೆ. ಹಾಗೆ ನಮ್ಮಮ್ಮನ ಮನೆ ಬೆಕ್ಕಿದು. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಮಳೆ ಬಂದು ನಿಂತಿತ್ತು. ಹಾಗಾಗಿ ಬೆಕ್ಕು ಹೊರಗಡೆ ಎಲ್ಲೂ ಹೋಗದೆ ಅಲ್ಲೇ ಮನೆ ಹತ್ರನೇ ಮೆಟ್ಲ ಮೇಲೆ ಕೂತ್ಕೊಂಡಿತ್ತು. ಅದನ್ನೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಇದು ನಮ್ಮಮ್ಮನ ಹೂವಿನ ಗಿಡಗಳು. ಇದು ನಮ್ಮ ಮನೆಯ ಸೀತಾಫಲ. ಇದು ಕರಿಬೇವಿನ ಸೊಪ್ಪಿನ ಗಿಡ. ತುಂಬ ದಿನ ಆಗಿತ್ತು ಮಳೆ ಬರ್ತಾನೆ ಇತ್ತು. ಅವತ್ತು ನಾವು ಹೋದ ದಿನ ಸ್ವಲ್ಪ ಬಿಸಿಲು ಬಂದಿತ್ತು. ಹಾಗಾಗಿ ಎಲ್ಲದು ಚೆನ್ನಾಗೇ ಕಾಣಿಸ್ತಾ ಇದೆ, ಹಸಿರು ಹಸಿರಾಗಿ. ಮರ ಕಡಿಯೋದಕ್ಕಾಗಿ ಕ್ರೇನ್ ತೊಗೊಂಬಂದಿದ್ರು. ಹಾಗಾಗಿ ಇದೆಲ್ಲ ಇತ್ತೀಚೆಗೆ ಬಂದಿರುವಂಥದ್ದು, ಮೊದಲೆಲ್ಲ ಇದೆಲ್ಲ ಈ ಥರ ಇರಲಿಲ್ಲ. ಅವರೇ ಎಲ್ಲ ಹತ್ಬಿಟ್ಟು ಮರವನ್ನು ಕಡಿತಾಯಿದ್ರು. ಇವಾಗ ಈ ಥರ ಎಲ್ಲ ಮಿಷಿನೆಲ್ಲ ತೊಗೊಂಬಂದು ಮರ ಎಲ್ಲ ಕಟ್ ಮಾಡ್ಕೊತಾ ಇದ್ರು. ಊರಿಗೆ ನಾವು ಕಸಿನ್ ಮದುವೆಗಂತ ಊರಿಗೆ ಹೋಗಿದ್ವಿ. ಆವಾಗ ನಾನು ನನ್ನ ತಂಗಿಗೆ ಮೆಹಂದಿ ಹಚ್ಚಿರೋದು.
ನಮ್ಮ ಅಜ್ಜಿನೂ ಬಂದಿದ್ದರು, ಅವ್ರ ಹತ್ರನೇ ಮಾತಾಡ್ತಾ ಮಾತಾಡ್ತಾ ಅವ್ರ ಕ್ಲಿಪ್ಪಿಂಗನ್ನು ಒಂದು ತೊಗೊಂಡೆ. ಮಂಡಕ್ಕಿ ಸ್ನ್ಯಾಕ್ಸ್ ಮಾಡಿದ್ದೆ, ಮಂಡಕ್ಕಿ ಉಪ್ಕರಿ. ಇನ್ನೇನು ತಿನ್ನಬೇಕು ಅನ್ನೋಷ್ಟರೊಳಗೆ ಕರೆಂಟ್ ಹೋಗ್ಬಿಡ್ತು. ಇದೊಂದು ಸ್ಮಾಲ್ ವಿಡಿಯೋ, ದೇವಸ್ಥಾನದ ವಿಸಿಟ್ಟು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.